ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ಮನೇ ನೋಡಿದಾಗ ಈ ಒಂದು Bigg Boss, just Bigg Boss ಕಡೆಯಿಂದ ಇನ್ನೊಂದು ಪ್ರೋಮೋ ಅಪ್ಡೇಟ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರೋಮೋ ಅಪ್ಡೇಟ್ ಆಗಿದೆ, ಅದರ ಒಂದು ರಿವ್ಯೂ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಲೈವ್ ಆಗಿ ನೋಡೋದಾದ್ರೆ ವಾರದ ಕತೆ ಕಿಚ್ಚನ ಜೊತೆ ಇವತ್ತು. ಹಾಗೆ ಯಾರಿಗೆ ಹೊಗಳಿಕೆ ಬರುತ್ತೆ, ಯಾರಿಗೆ ತೆಗಳಿಕೆ, ಅಂದರೆ ಯಾರು ಬೈಸ್ಕೊಳ್ತಾರೆ ಅಂತಲೇ ಗೊತ್ತಿಲ್ಲ. ಹಾಗೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತಲೇ ಗೊತ್ತಿಲ್ಲ. ಸೊ 100% ಇಲ್ಲಿ ತ್ರಿವಿಕ್ರಮ್ಗೆ ಸಿಗ್ಬೋದು ವಾರ ಈ ಒಂದು ಕಿಚ್ಚನ ಚಪ್ಪಾಳೆ. ಈ ಒಂದು ವಾರ ಶನಿವಾರ ಆಗಿರೋದ್ರಿಂದ ಕಿಚ್ಚನ ಚಪ್ಪಾಳೆ ಇಲ್ಲಿ ತ್ರಿವಿಕ್ರಮ್ಗೆ ಸಿಗ್ಬೋದು ಅಂತ ಅನಿಸ್ತಿದೆ. ನಿಮ್ಗೇನು ಅನ್ಸುತ್ತೆ? ತ್ರಿವಿಕ್ರಮ್ಗೆ ಕಿಚ್ಚನ ಚಪ್ಪಾಳೆ ಸಿಗ್ಬೋದಾ? ಯಾರಿಗೆ ಸಿಗ್ಬೋದು ಕಿಚ್ಚನ ಚಪ್ಪಾಳೆ ಈ ವಾರ ಅಂತ ಹೇಳ್ಬಿಟ್ಟು ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಿದ್ರ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಈ ಒಂದು ಜಸ್ಟ್ ಇವಾಗ ಒಂದು ಪ್ರೋಮೋ ಅಪ್ಡೇಟ್ ಆಗಿರೋದ್ರಲ್ಲಿ ಈ ಒಂದು ಲೈವ್ ಆಗಿ ನೋಡೋದಾದ್ರೆ ಇಲ್ಲಿ ಅಡುಗೆ ಮನೆಯಲ್ಲಿ ಸುಮಾರಷ್ಟು ಚಪಾತಿ ಮಾಡ್ತಾ ಇರ್ತಾರೆ. ಉಗ್ರಂ ಮಂಜು ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಆಗಿರ್ಬೋದು, ಅದ್ರ ಜೊತೆಗೆ ಐಶ್ವರ್ಯ ಆಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಇರ್ತಾರೆ. ಅಡುಗೆ ಮನೆಯಲ್ಲಿ ಗೌತಮಿ ಜಾಧವ್ ಆಗಿರ್ಬೋದು, ಎಲ್ಲರೂ ಕೂಡ ಇರ್ತಾರೆ. ಹಾಗೆ ಕ್ಯಾಪ್ಟನ್ ಧನರಾಜ್ ಅವರು ಕೂಡ ಇರ್ತಾರೆ. ಕ್ಯಾಪ್ಟನ್ ಧನರಾಜ್ ಅವರು ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗಿರೋದ್ರಿಂದ ಎಲ್ರಿಗೂ ಕೂಡ ಮನೆಯಲ್ಲೂ ಕೂಡ ಎಲ್ರಿಗೂ ಖುಷಿ ಇದೆ. ಯಾಕಂದರೆ ಬಂದಾಗಲಿಂದನೂ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿರಲಿಲ್ಲ ಧನರಾಜ್ ಅವರು. ಹಾಗೆಯೇ ಕ್ಯಾಪ್ಟನ್ ಆದ ತಕ್ಷಣ ಎಲ್ರಿಗೂ ಕೂಡ ಖುಷಿ ಇದೆ. ಕೆಲವೊಬ್ರಿಗೆ ಹೊಟ್ಟೆ ಕಿಚ್ಚು, ಕೆಲವೊಬ್ರಿಗೆ ಖುಷಿ ಇದ್ದೇ ಇದೆ. ಆಮೇಲೆ ಹೊರಗಡೆ ನಾವುಗಳು ನೋಡ್ತಿರೋರು ಕೂಡ ಧನರಾಜ್ ಅವರು ಕ್ಯಾಪ್ಟನ್ ಆಗಿರೋದು ಖುಷಿನೇ ಅಂತಲೇ ಹೇಳ್ಬೋದು. ಹಾಗೆಯೇ ಅದ್ರ ಜೊತೆಗೆ ಬೇಕೇ ಬೇಕು ಜಿಲೇಬಿ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಪ್ರೋಮೋ ರಿವ್ಯೂ ಆಗಿರುತ್ತೆ. ಬೇಕೇ ಬೇಕು ಜಿಲೇಬಿ ಅಂತ ಹೇಳ್ಬಿಟ್ಟು ಭವ್ಯ ಗೌಡ ಅವರು ಹಠ ಹಿಡಿದು ಕೂತಿದ್ದಾರೆ ಅಂತಲೇ ಹೇಳ್ಬೋದು. ಜಿಲೇಬಿ ಏನೋ ಫ್ರಿಜ್ಜಲ್ಲಿ ಇತ್ತಂತೆ, ಅದನ್ನು ಯಾರೋ ಕಳ್ತನ ಮಾಡ್ಕೊಂಡು ತಿಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ನನ್ನ ಜಿಲೇಬಿ ಯಾರು ತಿಂದಿದ್ದಾರೆ, ಅದನ್ನು ಕಳ್ತನ ಯಾರು ಮಾಡ್ಕೊಂಡಿದ್ದಾರೆ, ಅವರು ತಂದು ಕೊಟ್ಟರೆ ಸರಿ, ಅವ್ರಿಗೆ ಲೂಸ್ ಮೋಷನ್ ಆಗಲಿ ಅಂತ ಹೇಳ್ಬಿಟ್ಟು ಕ್ಯಾಪ್ಟನ್ ಧನರಾಜ್ ಅವ್ರಿಗೆ ಇಲ್ಲಿ ಬೆಂಡೆತ್ತಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಸಿಗದೆ ಹೋದದ್ದು ಅವ್ರಿಗೂ ಸಹ ಸಿಗದೆ ಹೋದ್ರೂ ಪರವಾಗಿಲ್ಲ, ಅವರು ಕಕ್ಕಿಸ್ತೀನಿ ಅಂತಲೇ ಹೇಳ್ತಿದ್ದಾರೆ. ಸೊ ಇದೊಂದು ಕ್ವಾಟ್ಲೆ ಅಂತಲೇ ಹೇಳ್ಬೋದು. ಭವ್ಯ ಅವ್ರದ್ದು ಒಂದು ಕ್ವಾಟ್ಲೆ. ಆದರೂ ಕೂಡ ಅವರು ಕದ್ದು ತಿನ್ನಬಾರ್ದಿತ್ತು. ಯಾರು ಕದ್ದು ತಿಂದಿದ್ದಾರೆ ಅಂತಲೂ ನೆಕ್ಸ್ಟ್ ನೋಡೋಣ. ಹಾಗೆಯೇ ಕ್ಯಾಪ್ಟನ್ ಧನರಾಜ್ ಅವ್ರಿಗೆ, ಕ್ಯಾಪ್ಟನ್ ಅವರೇ ನನಗೆ ಜಿಲೇಬಿ ಬೇಕೇ ಬೇಕು, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನನಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಭವ್ಯ ಹಠ ಮಾಡ್ತಾ ಇರ್ತಾಳೆ. ಅಂದರೆ ನನಗೆ ಬೇಕೇ ಬೇಕು, ತಂದು ಕೊಡಿ ಅಷ್ಟೇ, ನನಗೆ ಏನಾದರೂ ಮಾಡಿ, ನಾನು ಯಾರು ಯಾರು ತಿಂದಿದ್ದಾರೆ ಅವ್ರನ್ನ ಕಕ್ಸೋ ಗಂಟ ಬಿಡಲ್ಲ, ನಾನು ವಾಮಿಂಟ್ ಆದರೂ ಮಾಡಲಿ, ಆದರೆ ಸಿಂಕಿಗಾದರೂ ಹೋಗಲಿ, ಆದರೆ ನಾನು ತಿಂದೇ ಇರೋದು ಬೇರೆಯವರು ಕೂಡ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಳೋ ಥರನೇ ಇಲ್ಲಿ ಕ್ವಾಟ್ಲೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಲೂಸ್ ಮೋಷನ್ ಆಗಲಿ ಅಂತ ಹೇಳ್ಬಿಟ್ಟು ಈ ಕಡೆ ಭವ್ಯ ಹೇಳ್ತಾಳೆ. ಅದಕ್ಕೆ ಉಗ್ರಂ ಮಂಜು ಏ ಸುಮ್ಮನೆ ಇರೋಬ ಅಂತ ಹೇಳ್ಬಿಟ್ಟು ಉಗ್ರಂ ಮಂಜು ಹೇಳ್ತಾನೆ ಭವ್ಯಾಗೆ. ಹಾಗೆ ತಿಂದಿರೋದೆಲ್ಲ ಪಕ್ಕ 100% ಕಕ್ಸಗಂಟ ಬಿಡಲ್ಲ, ಕಕ್ಕಿಸ್ತೀನಿ ಅಂತಲೇ ಈ ಒಂದು ಭವ್ಯ ಹೇಳ್ತಾ ಇರ್ತಾಳೆ. ಹಾಗೆ ಭವ್ಯ ಇಲ್ಲಿ ಜಿಲೇಬಿಗೆ ಕೇಳಿದ್ದು ಹೇಗಿತ್ತು ಅಂದರೆ ಈ ಒಂದು ಕ್ವಾಟ್ಲೆ ಅಂತಲೇ ಅನ್ನಿಸ್ತು. ಹಾಗೆಯೇ ಈ ಕಡೆ ಏನು ಮಾಡಿದ್ರು ಧನರಾಜ್ ಅವರು, ಸರಿ, ಜಿಲೇಬಿ ಯಾಕೆ ತಿಂದರು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬರ್ತಾರೆ. ನೀವೇನಾದರೂ ಜಿಲೇಬಿ ತಿಂದಿದ್ರ ಅಂತ ಹೇಳ್ಬಿಟ್ಟು, ಜಿಲೇಬಿ ಎತ್ಕೊಂಡು ತಿಂದ್ರ ಫ್ರಿಜ್ಜಲ್ಲಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ಮೋಕ್ಷಿತ ಮತ್ತು ಹನುಮಂತು ಮತ್ತು ರಜತ್ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಅವರು ಕೂಡ ಸುಮ್ಮನೆ ಕೂತಿರ್ತಾರೆ. ಅಡುಗೆ ಮನೆಯಲ್ಲಿ ಇರಲ್ಲ ಅವರು, ಬೇರೆ ಕಡೆ ಗಾರ್ಡನಲ್ಲಿ ಕೂತಿರ್ತಾರೆ. ಅವ್ರಿಗೆ ಹೋಗಿ ಕ್ಯಾಪ್ಟನ್ ಧನರಾಜ್ ಅವರು ಕೇಳ್ತಾರೆ, ಹೌದು ನಾನು ತಿಂದ್ವಿ, ನಾನು ಮತ್ತು ಐಸು ಎತ್ಕೊಂಡು ತಿಂದ್ವಿ, ಎರಡೇ ಎರಡು ಜಿಲೇಬಿ ಇತ್ತು ಫ್ರಿಜ್ಜಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾರೆ. ಹಾಗೆ ಹನುಮಂತು ಹೇಳ್ತಾನೆ, ಏನು ವಿಷಯ ಅಂತ ಹೇಳ್ಬಿಟ್ಟು ಧನರಾಜ್ ಅವ್ರಿಗೆ ಕೇಳ್ತಾರೆ. ಹಾಗೆ ಧನರಾಜ್ ಹೇಳ್ತಾನೆ, ಏನಕ್ಕೆ ತಿನ್ನಕ್ಕೆ ಹೋದ್ರಿ, ಅವರು ಬೇಕೇ ಬೇಕು ಅನ್ನಿಸ್ತವ್ರೆ, ಕಕ್ಕಿಸ್ತೀನಿ ಅಂತವ್ರೆ, ಏನಕ್ಕೆ ತಿನ್ನಕ್ಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇದ್ರೆ, ತಿಂದರೆ ಏನಾಯ್ತು ಇವಾಗ, ತಿಂದ್ಬಿಟ್ವಲ್ಲ, ನಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಮೋಕ್ಷಿತ ಹೇಳಿರ್ತಾಳೆ. ಹಾಗೆ ಭವ್ಯ ಅಂತೂ ನಾನು ಕಕ್ಸೋ ತನಕ ಬಿಡಲ್ಲ, ದೇವರೇ ಮೋಕ್ಷಿತ ಅಂತ ಹೇಳಿಲ್ಲ, ದೇವರೇ ಯಾರು ತಿಂದಿದ್ದಾರೆ ಅವ್ರನ್ನ ಅಂತೂ ಲೂಸ್ ಮೋಷನ್ ಮಾಡಿಸು ಅಂತ ಹೇಳ್ಬಿಟ್ಟು, ಲೂಸ್ ಮೋಷನ್ ಆಗಲಿ, ನಾನು ಇಟ್ಟಿರೋ ಜಿಲೇಬಿ ಯಾರು ತಿಂದಿದ್ದಾರೆ ಅವ್ರಿಗೆ ಲೂಸ್ ಮೋಷನ್ ಆಗಲಿ ದೇವರೇ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎತ್ಕೊಂಡು ತಿನ್ನಬಾರ್ದಿತ್ತು, ಎಲ್ರಿಗೂ ಕೂಡ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಬಂದಿರುತ್ತೆ, ಯಾವಾಗಲೂ ಒಂದ್ಸರಿ ಬಂದಿರುತ್ತೆ, ಅದನ್ನು ಅವರು ಕೂಡ ತಿನ್ನಬೇಕು ಅಂದ್ಕೊಂಡು ಇರ್ತಾರೆ, ತಿನ್ನಬಾರ್ದಿತ್ತು. ಆದರೆ ಇಲ್ಲಿ ಕೂಡ ಕ್ವಾಟ್ಲೆ ಅಂತಲೇ ಹೇಳ್ಬೋದು. ಸೊ ವಾರದ ಕತೆ ಕಿಚ್ಚನ ಜೊತೆ ಯಾರಿಗೆ ಚಪ್ಪಾಳೆ ಸಿಗುತ್ತೆ, ಯಾರಿಗೆ ಬೆಸ್ಟ್ ಅಂತ ಹೇಳ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಏನು ಅಂತ ಹೇಳ್ಬಿಟ್ಟು ಇನ್ನೂ ಗೊತ್ತಿಲ್ಲ. ಸೊ ನಿಮ್ಮ ಪ್ರಕಾರ ಕಿಚ್ಚನ ಚಪ್ಪಾಳೆ ಇವತ್ತು ವಾರದ ಕತೆ ಕಿಚ್ಚ ಬಾಸ್ ಚಪ್ಪಾಳೆ ಯಾರಿಗೆ ಸಿಗ್ಬೋದು ಅಂತ ಹೇಳ್ಬಿಟ್ಟು, ನಿಮ್ಮ ಪ್ರಕಾರ ಯಾರಿಗೆ ಸಿಗ್ಬೋದು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕನ್ನು ಕೊಡಿ.